ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Uday Shankar. Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಪುಬ್ಬಾ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಮಾತಿನಲ್ಲಿ ಸೊಗಸಾಗಿ ಆಡುವಂಥವ್ರು. ಅಂದ್ರೆ ಇವರು ಮಾತನಾಡಿದ್ರೆ ಏನೋ ಒಂದು ಇಂಪಾಗಿರುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಶ್ರೀಮಂತರಿಗೆ ಅಗತ್ಯ ಕಾರ್ಯಗಳನ್ನು, ಅಗತ್ಯ ವಸ್ತುಗಳನ್ನು ಮಾಡಿಕೊಂಡಿರುತ್ತಾರೆ. ಆ ಮೂಲಕವಾಗಿ ಇವರಿಗೆ ಸಂಪಾದನೆಯಾಗಿರುತ್ತದೆ. ಹಾಗೆಯೇ ಆ ಮಾರ್ಗವನ್ನ ಕರಗತ ಮಾಡಿಕೊಂಡಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಯಾವ ಸಂದರ್ಭದಲ್ಲಿ ಹೇಗೆ ಮಾತನಾಡಬೇಕು, ಹೇಗಿರಬೇಕು ಎಂಬತಕ್ಕಂಥ ಮಾತು ನಡವಳಿಕೆ ಬಗ್ಗೆ ಜಾಗೃತರಾಗಿರುತ್ತಾರೆ. ಹಾಗೆಯೇ ಇವರು ಯಾವುದಾದರೂ ವಿಷಯದ ಬಗ್ಗೆ ಪರಿಣಿತವನ್ನು ಹೊಂದಿರುತ್ತಾರೆ ಅಥವಾ ಪರಿಣಿತರಿಂದ ಗೌರವವನ್ನು ಅಥವಾ ಮಾನ್ಯತೆಯನ್ನು ಪಡೆದುಕೊಂಡಿರುತ್ತಾರೆ. ಹಾಗೆಯೇ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು, ಅದರಲ್ಲೂ ಪುರುಷರು ಸುಂದರವಾಗಿರುತ್ತಾರೆ, ಹಾಗೆಯೇ ಆಕರ್ಷಣೀಯವಾಗಿರುತ್ತಾರೆ. ಹೀಗೆ ಅನೇಕ ಒಳ್ಳೆಯ ಗುಣಗಳನ್ನು ಈ ಪುಬ್ಬಾ ನಕ್ಷತ್ರದವರು ಹೊಂದಿರುತ್ತಾರೆ. ಇನ್ನು ಅನೇಕ ವಿಷಯಗಳು ಈ ನಕ್ಷತ್ರದಲ್ಲಿ ಇವೆ, ಅದನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸುವೆ. ಅಲ್ಲಿಯವರೆಗೆ ಈ ಮಾಹಿತಿಯು ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.